ಅತ್ಯಾಚಾರ ಸಂತ್ರಸ್ತೆಯ ಮಗುವನ್ನ ಕೆಲ ಕ್ರಿಮಿಗಳು ಮಾರ್ಬಿಟ್ಟಿದ್ದಾರೆ. ಈ ಒಂದು ಜಾಲವನ್ನ ಸದ್ಯ Udupi ಪೊಲೀಸರು ಭೇದಿಸಿದ್ದಾರೆ. ನವಜಾತ ಶಿಶುವನ್ನ ನಾಲ್ಕೂವರೆ ಲಕ್ಷಕ್ಕೆ ಮಾರ್ಬಿಟ್ಟಿತ್ತು ಈ ಗ್ಯಾಂಗ್ ಅನ್ನೋದು ತಿಳಿದು ಬರ್ತಾ ಇದೆ. Mangaluru ಆಸ್ಪತ್ರೆಯಲ್ಲಿ ಆ ಶಿಶುವನ್ನ ದಂಪತಿಯೊಬ್ರು ಖರೀದಿಸಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹೇರೂರಿನ ಪ್ರಭಾವತಿ ಮತ್ತು ರಮೇಶ್ ಮೂಲ್ಯ ದಂಪತಿ ಆ ಶಿಶುವನ್ನ ಖರೀದಿ ಮಾಡ್ತಾ ಇದ್ದಾರೆ, ಮಾಡಿದ್ರು. ಆಮೇಲೆ ಏನಾಯ್ತು, ಮಗು ಇವ್ರದ್ದಲ್ಲ ಅನ್ನುವಂಥದ್ದು ಅಂಗಡವಾ ಅಂಗಡ ಅಂಗನವಾಡಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಬಯಲಾಯ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂಗನವಾಡಿಯಲ್ಲೆಲ್ಲ ಸಹಜವಾಗಿ ಈ ಪೋಷನ್ ಟ್ರ್ಯಾಕ್ ರಿಜಿಸ್ಟ್ರೇಷನ್ ಏನೋ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಇವ್ರ ಮಕ್ಕಳ ಮಗು ಅಲ್ಲ ಇದು ಅನ್ನೋದು ಗೊತ್ತಾಗಿದೆ. ಸೊ ವಿಜಯಲಕ್ಷ್ಮಿ ಬಳಿ ಮಗು ಖರೀದಿಸಿದ್ದಾಗಿ ಆ ನಂತರದಲ್ಲಿ ಇವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ ನಂತರದಲ್ಲಿ ವಿಜಯಲಕ್ಷ್ಮಿ ಅಂಡ್ ಗ್ಯಾಂಗ್ ಅನ್ನ ಬೆನ್ನು ಬೀಳುತ್ತೆ ಪೊಲೀಸರು. ಪೊಲೀಸರ ತನಿಖೆ ಸಂದರ್ಭದಲ್ಲಿ ಶಾಕಿಂಗ್ ವಿಚಾರ ಒಂದು ತಿಳಿದು ಬರುತ್ತೆ. ಏನದು? ಅದೇನು ಅಂತ ಅಂದ್ರೆ, ಮಾನಸಿಕ ಅಸ್ವಸ್ಥ ಯುವತಿಯ ಮೇಲೆ ಪಾಪಿಯೋರ್ವ ಅತ್ಯಾಚಾರ ನಡೆಸಿದ್ದ. ನೋಡಿ ಹೆಂಗೆಂಗ್ ಒಂದೊಂದಾಗಿ ವಿಷಯಗಳು ತಿಳಿದು ಬರ್ತಾ ಹೋಗುತ್ತೆ ಅಂತ. ನವನೀತ್ ನಾರಾಯಣ ಅಂತ ಆತನ ಹೆಸರು. ಆ ನಂತರದಲ್ಲಿ ರೇಪ್ ಸಂತ್ರಸ್ತೆಯ ಮಗುವನ್ನ ಮತ್ತೊಂದು ಗ್ಯಾಂಗ್ ಬಂದು ಹಣಕ್ಕೆ ಮಾರಿರುತ್ತೆ. Udupi ಯ ಶಿರ್ವಾ ಪೊಲೀಸರಿಂದ ಈಗ ಮೂವರನ್ನ ಲಾಕ್ ಮಾಡಲಾಗಿದೆ. ಆರೋಪಿ ನವನೀತ್ ನಾರಾಯಣನನ್ನ ಕೂಡ ಈಗ ಖಾಕಿ ಟೀಮ್ ಬಂಧಿಸಿದೆ. ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸೋಮೇಶ್ ಸೊಲೊಮನ್, ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದಂತ ವಿಜಯಲಕ್ಷ್ಮಿ, ಇವರೆಲ್ಲರೂ ಇದೀಗ ಲಾಕ್ ಆಗಿದ್ದಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ.
ಅಲ್ಲದೆ ಇದೇ ರೀತಿಯಲ್ಲಿ ಬೇರೆ ಪ್ರೆಗ್ನೆಂಟ್ ಆಗಿರುವಂಥ ಹೆಣ್ಮಕ್ಳದ್ದು ಈಗ ಯಾರು ಲೇಡೀಸ್ಗೆ ಯಾವುದೇ ಯಾವುದಾದ್ರೂ ಕಾರಣಕ್ಕೆ ಮಗುವನ್ನು ಸಾಕಲಿಕ್ಕಾಗಲ್ಲ ಅಥವಾ ಇಲ್ಲಿಸಿಟ್ ರಿಲೇಷನಿಂದ ಮಗು ಆಗಿದೆ, ಆ ಥರ ಕೇಸುಗಳು ಬಂದಾಗ ಈ ಆ ಥರ ಕೇಸುಗಳೇನಾದ್ರು ಇದ್ದಾಗ ಈ ವಿಜಯಲಕ್ಷ್ಮಿ ಎಂಬವರು ಇದರಲ್ಲಿ ಮಧ್ಯಸ್ಥತೆಯಲ್ಲಿ ಬಂದು ಆ ಮಗುವನ್ನು ಈ ಥರ ಅನಧಿಕೃತವಾಗಿ ಬೇರೆ ಪೇರೆಂಟ್ಸಿಗೆ ಕೊಟ್ಟಿರೋದು ಬಗ್ಗೆ ಸಹ ನಮಗೆ ಬೇರೆ ಮಾಹಿತಿ ಇದೆ. ಅದು ತನಿಖೆಯಲ್ಲಿ ಮುಂದುವರಿಯಲಾಗ್ತಿದೆ. ಇದೇ ರೀತಿ ಬೇರೆ ಏನಾದ್ರು ಮಾಡಿದ್ದಾರಾ ಮತ್ತು ಇದೇ ರೀತಿಯಲ್ಲಿ ಬೇರೆ ಏನಾದ್ರು ಲಿಂಕ್ಸ್ ಮಾಡಿ ಕೊಟ್ಟಿದ್ದಾರಾ ಅಂತ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಸೋಮೇಶ್ ಮತ್ತು ವಿಜಯಲಕ್ಷ್ಮಿ ಮತ್ತು ರೇಪ್ ಮಾಡಿರುವಂಥ ನವನೀತ್ ಮೂರು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಮತ್ತು ತನಿಖೆ ಕಾರ್ಕಳ ಎ ಎಸ್ ಪಿ ಹರ್ಷ ಪ್ರಿಯಂವದ ಅವರ ನೇತೃತ್ವದಲ್ಲಿ ಸದ್ಯಕ್ಕೆ ತನಿಖೆ ನಡೀತಿದೆ ಮತ್ತು ತನಿಖೆ ಮುಂದೆ.
ಪ್ರಜ್ವಲ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಜ್ವಲ್, ಈಗ ಹೌದು, ಅಂಗನವಾಡಿ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಮಗು ಇವ್ರದಲ್ಲ ಅನ್ನುವಂಥದ್ದು ಗೊತ್ತಾಯ್ತು. ಆ ನಂತರ ಅಲ್ಲಿ ಪೊಲೀಸರು ಟ್ರ್ಯಾಕ್ ಮಾಡಿದ್ರು. ಈಗ ಆ ಮಾನಸಿಕ ಅಸ್ವಸ್ಥತೆ ಮೇಲೆ ರೇಪ್ ಆದಂಥದ್ದು ಅದ್ಯಾವುದೂ ಮುಂಚೆ ಗೊತ್ತೇ ಇರ್ಲಿಲ್ವಾ? ಇದೆಲ್ಲ ಈಗ ಬಯಲಿಗೆ ಬಂದಂತ ವಿಚಾರನ ಏನ್ ಕತೆ ಪ್ರಜ್ವಲ್?
ಹಾ ಖಂಡಿತವಾಗ್ಲೂ ಮಾಂತೇಶ್, Udupi ಯಲ್ಲಿ Udupi ಯ ಪೊಲೀಸರು ಒಂದು ದೊಡ್ಡ ಮಗು ಮಾರಾಟ ಪ್ರಕರಣವನ್ನ ಭೇದಿಸಿರುವಂತದ್ದು. ಈ ಒಂದು ಪ್ರಕರಣವನ್ನ ಈ ಒಂದು ಗಮನಿಸ್ತಾ ಹೋಗೋದಾದ್ರೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಿಳೆ ರಕ್ಷಣೆ ಹೆಸರಿನಲ್ಲಿ ಕೆಲಸ ಮಾಡುತ್ತಿದ್ದಂತ Mangaluru ಮೂಲದ ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಂತ ವಿಜಯಲಕ್ಷ್ಮಿಯನ್ನ Udupi ಪೊಲೀಸರು ಬಂಧಿಸಿರುವಂತದ್ದು. ಈ ಪ್ರಕರಣವನ್ನ ನೋಡುತ್ತಾ ಹೋಗೋದಾದ್ರೆ, ಈ ವಿಜಯಲಕ್ಷ್ಮಿ ಎನ್ನುವರು ಸಾಕಷ್ಟು ವರ್ಷಗಳಿಂದಲೂ ಕೂಡ ಮಗುವನ್ನ ಮಾರಾಟ ಮಾಡ್ತಿದ್ರು. ಅದೇ ಸಮ ಅದೇ ವಿಷಯಕ್ಕೆ ಸಂಬಂಧಿಸಿದಂತೆ ಅವರ ಸಂಬಂಧಿಕರಾಗಿರುವಂತ ವಿಜಯಲಕ್ಷ್ಮಿ ಅವರ ಸಂಬಂಧಿಕರಾಗಿದ್ದಂತಹ ಕೂಡ ಆ ದಂಪತಿಗಳಿಗೆ ಮಗು ಆಗಿ ಆಗಿರದ ಸಂದರ್ಭದಲ್ಲಿ ಅವರಿಗೂ ಕೂಡ ಮಗುವನ್ನ ಮಾರಾಟ ಮಾಡ್ತಾರೆ. ಅದೇ ಸಂಪರ್ಕವನ್ನ ಇಟ್ಟುಕೊಂಡು ಶಿರುವ ಮೂಲದ ದಂಪತಿಗಳಿಗೂ ಕೂಡ ಮಗುವನ್ನ ಮಾರಾಟ ಮಾಡಿ ಮಾರಾಟ ಮಾಡಿರುವಂತದ್ದು. ಸುಮಾರು ನಾಲ್ಕೂವರೆ ಲಕ್ಷಕ್ಕೆ ಈ ಒಂದು ಮಗುವನ್ನ ಮಾರಾಟ ಮಾಡಿ ಮಾರಾಟ ಮಾಡಿರುವಂತದ್ದು. ಇದು ಈ ಒಂದು ಪ್ರಕರಣ ಹೇಗೆ ಹೊರಗೆ ಬರ್ತದೆ ಅಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತರು ಪ್ರತಿ ಮನೆಗೆ ಪ್ರತಿದಿನ ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಡಾಟಾವನ್ನ ಕಲೆಕ್ಟ್ ಮಾಡ್ತಾರೆ, ಅವರ ಮನೆಗೆ ಸಂಬಂಧಿಸಿದಂತ ಎಲ್ಲ ಡಾಟಾಗಳನ್ನ ಕಲೆಕ್ಟ್ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರು ರಮೇಶ್ ಮತ್ತು ರೇ ಪ್ರಭಾವತಿ ಎನ್ನುವರ ಮನೆಗೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಒಂದು ಮಗು ಒಂದು ಕಾಣಸಿಗುತ್ತೆ. ಅದೇ ಸಂದರ್ಭದಲ್ಲಿ ಆ ಅಂಗನವಾಡಿ ಕಾರ್ಯಕರ್ತ ಏನಿದ್ದಾರೆ, Udupi ಜಿಲ್ಲೆಯ ಕಾಪು ತಾಲೂಕಿನ ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸ್ತಾರೆ. ಅಲ್ಲಿ ಒಂದು ಮಗು ಇದೆ, ಈ ಮಗುವನ್ನ ಅವರಿಗೆ ಸಂಬಂಧಪಟ್ಟ ಮಗು ಅಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರಿಂದ ಈ ಒಂದು ಪ್ರಕರಣವನ್ನ ದಾಖಲಿಸಿ ಇದರ ಬಗ್ಗೆ ತನಿಖೆ ನಡೆಸಬೇಕಂತ ಅವರು ಒತ್ತಾಯ ಮಾಡಿದ ಸಂದರ್ಭದಲ್ಲಿ ಶಿರ್ವಾ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಯಾರು ಈ ಒಂದು ಮಗ ಮಗುವನ್ನ ಇಲ್ಲಿ ಇವರಿಗೆ ಕೊಟ್ಟಿದ್ದಾರೆ ಎಂಬುದನ್ನ ಜಾಡು ಹಿಡಿದು ಹೋದ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ಮಾರಾಟ ಮಾಡಿರುವಂತದ್ದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಈ ಒಂದು ಮಾರಾಟ ಮಾಡಲಿಕ್ಕೆ ಪ್ರಮುಖ ಕಾರಣ ಅವರ ಸಂಬಂಧಿಕರು ಯಾರಿದ್ದಾರೆ, ವಿಜಯಲಕ್ಷ್ಮಿಯ ಸಂಬಂಧಿಕರು ಈ ರಮೇಶ್ ಮತ್ತು ಪ್ರಭಾವತಿ ಎನ್ನುವರನ್ನ ಭೇಟಿ ಆಗ್ತಾರೆ. ಅವರಿಗೆ ಆ ದಂಪತಿಗಳಿಗೆ ಮಗು ಆಗದಿರುವ ಕಾರಣದಿಂದ ಅದೇ ಒಂದು ವಿಷಯವನ್ನ ಪಡೆದುಕೊಂಡು ಆ ಈ ಒಂದು ಈ ಅತ್ಯಾಚಾರಕ್ಕೆ ಒಳಗಾಗಿದ್ದಂತಹ ಮಹಿ ಹುಡುಗಿ ಏನಿದ್ದಾಳೆ, ಅವಳು ನಾಲ್ಕು ತಿಂಗಳ ಬಾಣಂತಿ ಆಗಿರ್ತಾಳೆ. ಅವಳ ಬಾಣಂತಿ ಇರುವ ಆ ಸಂದರ್ಭದಲ್ಲಿ ಅವರ ಅಂದ್ರೆ ವಿಜಯಲಕ್ಷ್ಮಿ ಅವರ ಪಿ ಜಿ ಏನೈತೆ ಅಲ್ಲಿಗೆ ಕೆಲಸ ಮಾಡ್ಲಿಕ್ಕೆ ಆ ಒಂದು ಹುಡುಗಿಯನ್ನ ಕರೆದುಕೊಂಡು ಬರ್ತಾರೆ. ಆ ಒಂದು ಹುಡುಗಿ ಸ್ವಲ್ಪ ಮಾನಸಿಕ ಖಿನ್ನತೆಗೆ ಕೂಡ ಒಳಗಾಗಿದ್ದಾರೆ ಎಂಬ ಮಾಹಿತಿ ಕೂಡ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಆ ಮಹಿ ಹುಡುಗಿ ಏನಿದ್ದಾಳೆ ಅವಳು ಎಂಟು ಒಂಬತ್ತು ತಿಂಗಳು ಇರುವ ಸಂದರ್ಭದಲ್ಲಿ ರೇವತಿ ಒಂದು ಪ್ರಭಾವತಿ ಎನ್ನುವರ ಆಧಾರ್ ಕಾರ್ಡ್ಗಳನ್ನ ಕೊಟ್ಟು ಆ ಹಾಸ್ಪಿಟಲ್ ನಲ್ಲಿ ಸ್ಕ್ಯಾನ್ ಮಾಡುವಂತ ಮತ್ತು ಪರೀಕ್ಷೆ ಇನ್ನಿತರ ಪರೀಕ್ಷೆ ಮಾಡುವ ಕೆಲಸಕ್ಕೂ ಕೂಡ ಇದೇ ವಿಜಯಲಕ್ಷ್ಮಿ ಮುಂದಾಗ್ತಾರೆ.
Okay
ಆ ಎಲ್ಲಾ ಡಾಟಾಗಳನ್ನ ಇಟ್ಟುಕೊಂಡು ಈ ಮಗು ಏನಿದೆ ಪ್ರಭಾವತಿ ಎನ್ನುವರ ಮಗು ಎನ್ನುವ ರೀತಿಯಲ್ಲಿ ಸೃಷ್ಟಿ ಮಾಡಿ ಈ ಒಂದು ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಲಾಕ್ ಆಗಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಲಕ್ಷ್ಮಿ ಅವರು ಈ ಹಿಂದೆ ಕೂಡ ಇದೇ ರೀತಿಯಾಗಿ ಮಗುಗಳನ್ನ ಮಗುವನ್ನ ಮಾರಾಟ ಮಾಡ್ತಿದ್ರು ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಇದರ ಹಿಂದೆ ಇನ್ನೆಷ್ಟು ಪ್ರಕರಣಗಳು ಯಾವ ಯಾವ್ಯಾವೆಲ್ಲ ಪ್ರಕರಣಗಳಿದೆ ಎಂಬುದರ ಬಗ್ಗೆ ಕೂಡ ಈಗ ಪೊಲೀಸರು ಉನ್ನತ ಮಟ್ಟದ ತನಿಖೆಯನ್ನ ನಡೆಸುತ್ತಿರುವಂತದ್ದು. ಈಗ ಸದ್ಯದ ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಒಂದು ಮಹಿ ಒಂದು ಮಗುವನ್ನ ಮಾರಾಟ ಮಾಡ್ಲಿಕ್ಕೆ ಎಲ್ಲಾ ಪ್ಲಾನ್ಗಳು ನಡೆದಿತ್ತು. ಸದ್ಯ ಆ ಮಹಿ ಹುಡುಗಿ ಏನಿದ್ದಾಳೆ ಎಂಟು ತಿಂಗಳ ಗರ್ಭಿಣಿ ಆಗಿರುವಂತದ್ದು. ಇನ್ನೂ ಒಂದು ತಿಂಗಳು ಕಳೆದು ಹೋಗಿದ್ದೆ ಹೋಗ್ತಿದ್ರೆ ಇನ್ನೊಂದು ಮಗುವನ್ನ ಮಾರಾಟ ಮಾಡ್ಲಿಕ್ಕೂ ಕೂಡ ಯತ್ನ ನಡೆದಿತ್ತು ಎಂಬ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು.
Okay,
ಸದ್ಯ ಪೊಲೀಸರು ವಿಜಯಲಕ್ಷ್ಮಿಯನ್ನ ಬಂಧಿಸಿ ಎಲ್ಲ ಒಂದು ತನಿಖೆಯನ್ನ ಹೆಚ್ಚು ಚುರುಕುಗೊಳಿಸಿರುವಂತದ್ದು. ಮಾಲ್ತೇಶ್.
thank you Prajwal.